ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ರಾತ್ರಿನೇ ನಾನು ಎಲ್ಲ ಕಿಚನ್ ಕ್ಲೀನು ಮಾಡಿ ಇಟ್ಕೊಂಡಿದ್ದೆ ರೀ. ನಾನು ಹೆಚ್ಚಾಗಿ ಕಿಚನ್ ಕ್ಲೀನಿಂಗು ರಾತ್ರಿ ಮಾಡೇ ಮಲ್ಕೊಂಡ್ಬಿಡ್ತೀನಿ. ಅಂದರೆ ಬೆಳಗ್ಗೆ ನಂಗೆ ಈಸಿ ಆಗ್ತೈತಿ ಮತ್ತು ಫ್ರೆಶ್ ಅನ್ನಿಸ್ತೈತೆ ನೋಡಿರಿ. ಎದ್ದು ಬಂದ ತಕ್ಷಣ ಸಿಂಕ್ ಒಳಗೆ ಪಾತ್ರೆ ಮತ್ತು ಅಡುಗೆ ಮನೆ ಕಟ್ಟೆ ಒಳಗೆ ಸ್ವಲ್ಪ ಏನಾದರೂ ಗಲೀಜು ಮಾಡಿ ನೋಡಿದ್ವಿ ಅಂದ್ರೆ ನಮ್ಗೆ ಫ್ರೆಶ್ ಅನ್ಸಂಗಿಲ್ಲ ಎದ್ದ ತಕ್ಷಣ. ಹೀಗಾಗಿ ನಂಗೆ ಎಷ್ಟೇ ತ್ರಾಸಾದರೂ ನಾನು ರಾತ್ರಿ ಕಿಚನ್ ಎಲ್ಲ ಕ್ಲೀನ್ ಮಾಡೇ ಮಲ್ಕೋತೀನಿ. ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದಿದ್ದೆ ರೀ. ಅದ್ರ ಜೊತೆಗೆ ನನ್ನ ಮಾರ್ನಿಂಗ್ ಕ್ಲೀನಿಂಗ್ ರೂಟೀನೂ ಆಗೈತೆ ನೋಡಿರಿ. ಕಸ ಗುಡಿಸ್ಕೊಂಡು ಎಲ್ಲ ನೆಲ ಒರೆಸ್ಕೊಂಡು ಕ್ಲೀನಾಗಿ ಮಾಡಿ ಇಟ್ಕೊಂಡೀನಿ. ಯಾಕಂದ್ರೆ ಡಿಫ್ರೆಂಟ್ ಆಗೈತಿ ಇವತ್ತು ನನ್ನ ಮಾರ್ನಿಂಗ್ ರೂಟೀನು. ಸಿದ್ದನ ಸ್ಕೂಲ್ ಬೇರೆ ಶುರುವಾಗೈತಲ್ರಿ, ಹೀಗಾಗಿ ಬೇಗ ಬೇಗ ಮಾಡ್ಕೊಂಡೀನಿ. ಅದ್ರ ಜೊತೆಗೆ ಚಪಾತಿ ಮತ್ತು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಂಡೀನಿ. ಚಪಾತಿ ಮತ್ತು ಚೋಲೆ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡೀನಿ. ಸೊ ಆಲ್ಮೋಸ್ಟ್ ನಂದು 7 ಗಂಟೆ ಅಷ್ಟೊತ್ತಿಗೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದೈತೆ ನೋಡಿರಿ. ಇನ್ನು ಸಿದ್ದುನು ಎಬ್ಬಿಸಿ ಮತ್ತು ಸ್ನಾನಕ್ಕೆ ಕಳಿಸ್ಬೇಕು. ನಿನ್ನೆಯಿಂದ ಅವನು ಸ್ಕೂಲ್ ಶುರುವಾಗೈತಿ, ಹೀಗಾಗಿ ಅವನಿಗೂ ಇನ್ನು ಎಬ್ಬಿಸಿ ಸ್ನಾನಕ್ಕೆ ಕಳಿಸ್ತೀನಿ. ಸಿದ್ದುನ ಟಿಫಿನ್ನು ರೆಡಿ ಆಯ್ತು ನೋಡ್ರಿ. ಚಪಾತಿ ಮತ್ತು ಚೋಲೆ ಪಲ್ಯ, ಇನ್ನೊಂದು ಡಬ್ಬದಾಗ ಫ್ರೂಟ್ಸು. ಎಷ್ಟು ಡಬ್ಬ ಟಿಫಿನ್ ರೆಡಿ ಆಯ್ತು ಒಂದು. ಸಿದ್ದುನು ಈಗ ಸ್ನಾನಕ್ಕೆ ಹೋಗ್ಯಾನ. ಸ್ನಾನ ಮಾಡಿ ಬಂದ ನೋಡ್ರಿ ಸಿದ್ದು. ಈಗ ಸ್ನಾನ ಮಾಡಿ ಬಂದ ನೋಡ್ರಿ, ರೆಡಿ ಆಗಕತ್ತಾನ ಸ್ಕೂಲಿಗೆ. ಹೋಗಪ್ಪ. ಆಗೈತೆ, ಟಿಫಿನ್ ಎಲ್ಲ ರೆಡಿ ಆಗೈತಿ. ಸಿದ್ದುಗ ಸ್ಕೂಲಿಗೆ ಬಿಟ್ಟು ಬಂದೆ ನೋಡ್ರಿ, ನಾನು ಹೋಗಿದ್ದೆ. ಸೊ ನಮ್ಮ ಮನೆಯವ್ರಿಗೆ ಎದ್ದು ಫ್ರೆಶ್ ಆದ ಟೈಮ್ ಆಗಲೇ 8:15, 8:30 ಆಗಕ್ಕೆ ಬಂದೈತಿ. ಡಿಮಾರ್ಟಿಗೆ ಹೊಂಟೀನಿ. ಆ್ಯಕ್ಚುಲಿ ಒಂದಿಷ್ಟು ಸಾಮಾನು ತೊಗೊಂಬರ್ಬೇಕಿತ್ತು, ಹೊಂಟೀನಿ. ಆಮೇಲೆ ಹೋಗಕಂದ್ರೆ ಭಾಳ ಅಂದ್ರೆ ಭಾಳ ಬಿಸಿಲು ಆಗ್ತದೆ. ಈಗ ಇಷ್ಟು ಬಿಸಿಲು ಶುರುವಾಗೈತೆ ಅಂದ್ರೆ ಬರ್ತಿ ಬಿಸಿಲು. ಹಾಂ, ಬಂದೆ ರೀ. ನಮ್ಮ ಮನೆಯವ್ರಾಗಲೇ ಕೆಳಗೆ ಹೋಗ್ಯಾರ. ನೀರಿನ ಬಾಟ್ಲಿ ತೊಗೊಂಬರಕ್ಕೆ ಹೋದಾರ ನೋಡ್ರಿ. ಸೊ ನೀರಂತೂ ಒಂದು ಬಾಟ್ಲಿ ಒಯ್ದ ಬಿಟ್ಟಿರ್ತೀನಿ ನಾನು. ಸೊ ಒಂದು ಸ್ವಲ್ಪ ಸಾಮಾನು ತೊಗೊಂಬಂದು ಮತ್ತು ತರಕಾರಿನೂ ತೊಗೊಂಬರ್ಬೇಕು. ನೋಡ್ತೀನಿ, ಇವತ್ತು ಹೋಗೋದಾದ್ರೆ ಇವತ್ತು ಹೋಗ್ತೀನಿ, ಇಲ್ಲಾಂದ್ರೆ ಮತ್ತು ನಾಳೆ ಹೋಗ್ತೀನಿ. ಸೊ ನಡೀರಿ, ಡಿಮಾರ್ಟ್ಗೆ ಹೋಗಿ ಒಂದಿಷ್ಟು ಸಾಮಾನು ತೊಗೊಂಬರೋಣ. ಫಸ್ಟು ಡಿಮಾರ್ಟ್ಗೆ ಹೋದ್ವಿ, ಮತ್ತೆಲ್ಲ ಸಾಮಾನು ತೊಗೊಂಡು ತಿಂಗಳದ್ದು ಏನು ಕಿರಾಣಿ ಅಂತೀವಿ ನಾವು, ಗ್ರೋಸರಿ ಸಾಮಾನು ಅಂತಾರಲ್ರಿ. ಸೊ ಅವನ್ನೆಲ್ಲ ತೊಗೊಂಡು ಬಂದ್ವಿ. ಬೆಳಗ್ಗೆ ಅಂತೂ ಒಂಚೂರು ರಶ್ ಇರಲಿಲ್ಲ ಖರೆ ಹೇಳ್ಬೇಕಂದ್ರೆ ರೀ. ಆ ಟೈಮ್ನಾಗ ಹೋದ್ರೆ ಏನಾಗ್ತೈತೆ ಅಂದ್ರೆ ನಮಗೆ ಆರಾಮಾಗಿ ಕಿಚನ್ನಾಗ ಏನೇನು ಸಾಮಾನು ಬೇಕಾಗ್ತವೆ ಏನು ಎತ್ತ ಸಣ್ಣ ಪುಟ್ಟ ಸಾಮಾನು ಏನಾಗ್ತದೆ ಅಂದ್ರೆ ಡಿಮಾರ್ಟ್ನಾಗ ನಾವು ಹೋಗೋದ ಒಂದು ಸಾಮಾನು ತೊಗೋಬೇಕಂತ ಬೇರೆ ಏನಾರ ಒಂದು ಸಾಮಾನು ನಾವು ಈ ಥರ ತೊಗೋಬೇಕಂತ ಹೋಗಿರ್ತೀವಲ್ಲ, ಅದನ್ನು ಬಿಟ್ಟಿರ್ತೀವಿ, ಬೇರೆ ಎಲ್ಲ ತೊಗೊಂಬಂದಿರ್ತೀವಿ. ನಾನು ಹೆಚ್ಚಾಗಿ ಈಗ ಲಿಸ್ಟ್ ಮಾಡೋದು ಬಿಟ್ಬಿಟ್ಟಿನಿ. ಫಸ್ಟ್ ಎಲ್ಲ ಬರ್ಕೊಂಡು ಹೋಗ್ತಿದ್ದೆ. ಸೊ ಈಗ ನಾನೇ ತರೋದು, ನಾನೇ ಎಲ್ಲ ಇದು ಮಾಡೋದ್ರೆ ಒಂಥರ ಮೈಂಡ್ನಾಗ ಸೆಟ್ ಆಗಿ ಕುತ್ಕೊಂಡ್ಬಿಡ್ತದೆ ನನಗೆ. ತಿಂಗಳಿಗೆ ಇಷ್ಟ ಬೇಕಾಕತ್ತೈತಿ, ಇದೇ ಇಲ್ಲ ಇದೇ ಇಲ್ಲ ಅಂತ ನಾ ಹಿಂಗೇನೋ ಚೀಟಿ ಏನೋ ಬರ್ಕೊಂಡು ಹೋಗಂಗಿಲ್ಲ. ಸೊ ನಮ್ಮ ಸಿದ್ದು ಇದ್ನ ಅಂದರೆ ಖರೆ ಹೇಳ್ಬೇಕಂದ್ರೆ ಎಷ್ಟು ಗಡ್ಬಡ ಮಾಡಿಬಿಡ್ತಾರಂದ್ರೆ ಅವ ಆ ತಂದ ತಾನೇ ಬರೀ ಚೀಸು, ಪಿಜ್ಜಾ ಬೇಸು, ಬರ್ಗರು, ಬಿಸ್ಕೆಟು, ಅವು ಕ್ರೀಮ್ ಬರೀ ಇಂತಲ್ಲಿ ಹೋಗಕತ್ತು ಬಿಡ್ತಾನೆ. ಸೊ ನನಗೇನು ತೊಗೊಳ್ಬೇಕಾಗಿರ್ತಲ್ಲ ಸಾಮಾನು, ಅದನ್ನು ನಾನು ಮರ್ತ ಬಂದ್ಬಿಡ್ತೀನಿ ಕೆಲವೊಂದು ಸತಿ, ಹಂಗೆ ಆಗ್ಬಿಡ್ತೈತಿ. ಇಲ್ಲ ಅಂದ್ರೆ ಅವ್ನ ಮಮ್ಮಿ ಆ ಕಡೆಗೆ ನಡಿ ಈ ಕಡೆಗೆ ನಡಿ. ನಮ್ಮ ಸಿದ್ದು ಇದ್ರೆ ಭಾಳ ತಲೆಗಿರ್ತಾನೆ ಖರೆ ಹೇಳ್ಬೇಕಂದ್ರೆ ರೀ. ಡಿಮಾರ್ಟ್ನಾಗ ಈಗ ಸಣ್ಣ ಹುಡುಗರು ನಮ್ಮ ಸಿದ್ದು ಅಂತಾರೆ, ಮಕ್ಳು ಕರ್ಕೊಂಡು ಹೋದ್ರೆ ಹಂಗಾನ ಅನಿಸ್ಬಿಡ್ತೈತಿ. ನಮ್ಮವೇನೋ ಈಗ ಒಂದ್ಸಲ ಜೀರಿಗೆ ಅಂತ ಬೇಕಾಗಿರ್ತೈತಿ, ಮೆಂತ್ಯ ಕಾಳು ಅಂತ ಬೇಕಾಗಿರ್ತೈತಿ, ಇಂಥವೆಲ್ಲ ನನಗೆ ನೆನಪನ ಆಗಂಗಿಲ್ಲ ಖರೆ ಖರೆ ಅಂದ್ರೆ. ಇದು ನನಗೆ ಭಾಳ ಸತಿ ಎಕ್ಸ್ಪೀರಿಯೆನ್ಸ್ ಆಗೈತೆ ನೋಡ್ರಿ ನಮ್ಮ ಸಿದ್ದು ಕರ್ಕೊಂಡು ಹೋದಾಗ. ಇವು ಎಲ್ಲ ತೊಗೊಂಡು ಹೋಗಬೇಕು ಅಂತ ನಾನು ಚಕ್ಕಿ, ಲವಂಗ, ಮೆಣಸು ಈ ಥರದ್ದೆಲ್ಲ ಹಿಂಗೆ ತಲೆಯಾಗ ಇಟ್ಕೊಂಡು ಹೋಗಿರ್ತೀನಿ. ಸೊ ಅಲ್ಲಿ ಹೋಗೋದ ಬೇರೆ ಆಗಿರ್ತೈತಿ, ನಾನು ತೊಗೊಂಬರೋದ ಬೇರೆ ಆಗಿಬಿಡ್ತೈತಿ. ಕೆಲವೊಂದು ಸತಿ ಏನಾಗ್ತದೆ ಅಂದ್ರೆ ನಾವು ಈ ರೇಟನ್ನು ಚೆಕ್ ಮಾಡಿದಾಗ ಏನಾಗ್ತೈತಿ, ಕೆಲವೊಂದು ಸತಿ ಡಿಮಾರ್ಟ್ನಾಗಿಂದು ಇವೇನು ಕಿರಾಣಿ ಸಾಮಾನು ಅಂತೀವಲ್ರಿ ಇವೆಲ್ಲ, ಅವು ಸ್ವಲ್ಪ ತುಟ್ಟಿ ಆಗ್ತೈತಿ ಕೆಲವೊಂದು ಸತಿ ನೋಡಿದಾಗ. ಮತ್ತು ಈ ಹೋಲ್ಸೇಲ್ ಅಂಗಡಿಯಾಗ ಹೊರಗಡೆ ತಂದ್ರೆ ಸ್ವಲ್ಪ ಕಡಿಮೆನೂ ಆಗ್ತದೆ. ಕೆಲವೊಂದು ಸತಿ ಅಲ್ಲಿ ಜಾಸ್ತಿ ಆಕತಿ, ಇಲ್ಲಿ ಕಡಿಮೆ ಆಕತಿ. ಸೊ ಹಿಂಗೆ ನಾನು ಸ್ವಲ್ಪ ರೇಟ್ ನೋಡಿಕೊಂಡು ಏನಾದರೂ ಈಗ ಗೋಧಿ ಅವು ನನಗೆ ಗೊತ್ತಾಗ್ಬಿಟ್ಟತಿ. ಹೆಚ್ಚಾಗಿ ನಾನು ಡಿಮಾರ್ಟ್ನಾಗ ತರಾಕತ್ತಿಲ್ಲ ರೀ, ಹೊರಗಡೆ ಹೋಲ್ಸೇಲ್ ಅಂಗಡಿಯಾಗನ ತೊಗೊಂಬರಾಕತ್ತೀನಿ. ಮತ್ತು ಅಕ್ಕಿ ರೇಟೂ ಅಷ್ಟೇ, ಎಲ್ಲಿ ಡಿಫ್ರೆನ್ಸ್ ಅನಿಸುತ್ತಲ್ಲ, ಒಂದು 20-30 ರೂಪಾಯಿ ಡಿಫ್ರೆನ್ಸ್ ಇತ್ತಂದ್ರೆ ನಾನು ಬೇರೆ ಕಡೆಗೆ ತೊಗೊಂಬರ್ತೀನಿ. ಸೊ ಅಲ್ಲಿ ಕಡಿಮೆ ಇದ್ದರೆ ಇಲ್ಲಿ ತೊಗೊಂಬಂದಿರ್ತೀನಿ. ಹಿಂಗೆ ರೇಟ್ ಒಂದು ಸ್ವಲ್ಪ ಚೆಕ್ ಮಾಡಿ, ಯಾಕಂದರೆ ನಾನು ಗೋಧಿ ತರೋದಿತ್ತಂದ್ರೆ 30 ಕೆಜಿ ಒಂದು ಪ್ಯಾಕೆಟ್ ತೊಗೊಂಬಂದ್ಬಿಡ್ತೀನಿ. ಹೀಗಾಗಿ ನನಗೆ ನೋಡಿಕೊಂಡು ಇಲ್ಲ ಪಿಂಪ್ರಿ ಹೋದಾಗ ಇಲ್ಲ ಡಿಮಾರ್ಟ್ನಾಗಿಂದು ರೇಟ್ ನೋಡಿಕೊಂಡು ತೊಗೊಂಬರ್ತೀನಿ. ಮತ್ತು ಈ ಸತಿ ನಾನು ಡಿಮಾರ್ಟ್ನಾಗ ಫಸ್ಟ್ ಎಣ್ಣೆ ಡಬ್ಬಿ ತೊಗೊಂಬಂದೆ ನೋಡಿರಿ. ಈ ರೀತಿ ನಾ ಏನು ಮಾಡ್ತೀನಿ, ಪಾಕೆಟು ಇರ್ತೈತಲ್ಲ, ಪಾಕೆಟು ಎಣ್ಣೆ ಡಬ್ಬಿ ಅಂತೂ ತರಂಗಿಲ್ಲ. ಈ ಜೆಮಿನಿ ಒಂದು ಸತಿ, ಸನ್ಫ್ಲವರ್, ಅದೇನು ಫಾರ್ಚೂನ ಈ ರೀತಿ ಸೋಯಾಬೀನ್ ತೊಗೊಂಬಂದಿರ್ತೀನಿ. ಮತ್ತು 15 ಲೀಟ್ರದ್ದು ಎಣ್ಣೆ ತೊಗೊಂಬಂದ್ಬಿಟ್ವಿ ಅಂತಂದ್ರೆ ಆರಾಮ ನಮಗೆ 3 ತಿಂಗಳ ಮೇಲಂತೂ ಹೋಗ್ತೈತಿ. ಮತ್ತು ಜಾಸ್ತಿ ಏನಾದರೂ ಗೆಸ್ಟ್ ಅವರು ಬಂದ್ರೆ, ಜಾಸ್ತಿ ಏನಾದರೂ ನಾನ್ ವೆಜ್ ಅಡುಗೆ ಅದು ಮಾಡಿದರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಹೋಗ್ತೈತಿ. ನಾವು ಸನ್ಫ್ಲವರ ಯೂಸ್ ಮಾಡ್ತೀವಿ. ಒಂದೊಂದು ಸತಿ ಇವು ಏನಾವಲ್ಲ ಈ ಥರ ಜೇಮಿನಿ ಅವದವಲ್ಲ ಅವನ್ನ ಬೇರೆ ಬೇರೆ, ಒಂದೊಂದು ಸತಿ ಶೇಂಗಾದ ಎಣ್ಣೆ ಹಿಂಗೆ ಮಿಕ್ಸ್ ಮಾಡಿ ಮಾಡಿ ತೊಗೊಂಬರ್ತೀನಿ ನಾನು. ಬಟ್ 15 ಲೀಟ್ರದ್ದು ಎಣ್ಣೆ ಕ್ಯಾನ ನಾನು ಈ ಥರ ಡಬ್ಬನ ತೊಗೊಂಬರ್ತೀನಿ. ಯಾಕಂದ್ರೆ ಅದಕ್ಕೂ ಒಂದು ರೀಸನ್ ಐತ್ರಿ ನಾನು ತರಕ್ಕೆ. ಅದನ್ನು ನೆಕ್ಸ್ಟ್ ನಾನು ಯಾವ್ದಾರ ಬ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಭಾಳ ನಾನು ರೇಟಿನ ಡಿಫ್ರೆನ್ಸು ಅದು ನೋಡ್ತೀನಲ್ಲ, ಭಾಳ ಅಂದ್ರೆ ಭಾಳ ಹೆಚ್ಚು ಕಡಿಮೆ ಆಗ್ತಿರ್ತೈತಿ ಮಾರ್ಕೆಟ್ನಾಗ. ಸೊ ನಾವು ಕಡಿಮೆ ಇದ್ದಾಗ ಈ ರೀತಿ ರೇಟ್ ನೋಡಿಕೊಂಡು ಒಂದು ಡಬ್ಬ ತಂದು ಇಟ್ಕೊಂಡ್ಬಿಟ್ವಿ ಅಂದ್ರೆ ಅದು ಒಂದಷ್ಟು ಸ್ವಲ್ಪ ಟೆನ್ಷನ್ ಇಲ್ಲ. ಇನ್ನು ಚಹಾ ಪುಡಿ ಅಂದ್ರೆ ನಮ್ಗೆ ಮೊದಲಿಂದ ನಮ್ಮ ಅತ್ತೆ ಮಾವ ಯಾವಾಗಿಂದ ನಾನು ಈ ಮನೆಗೆ ಬಂದಿಲ್ಲ ಅವಾಗಿಂದ ಸೊಸೈಟಿನೇ ಕುಡಿತಾರೆ ಟೀ. ಹೀಗಾಗಿ ನಾನು ಸೊಸೈಟಿ ಟೀ ಪುಡಿನ ಒಂದು ಪಾವು ಕೆಜಿ ತೊಗೊಂಬಂದಿರ್ತೀನಿ. ಕಾಲು ಕೆಜಿ ಅಂತೀವಲ್ಲ, 250 ಗ್ರಾಮ್ ತೊಗೊಂಬಂದ್ರೆ ಭಾಳ ದಿನ ಆಗ್ತೈತಿ. ಯಾಕಂದರೆ ನಾನು ಟೀ ಕುಡಿಯೋದು ಕಡಿಮೆ ಮಾಡೇನಿ ಈಗ, ನಮ್ಮ ಮನೆಯವರು ಸ್ವಲ್ಪ ಕಡಿಮೆನೇ ಮಾಡ್ಯಾರ. ಇನ್ನು ಶೇಂಗಾದ ಕಾಳು ಒಂದು ಕೆಜಿ ಅಷ್ಟು ತೊಗೊಂಡೆ. ಒಂದು ಸ್ವಲ್ಪ ಮೈದಾ ಬೇಕಾಗಿತ್ತು, ಮೈದಾ ತೊಗೊಂಡೆ. ಒಂದು ಸ್ವಲ್ಪ ಇಡ್ಲಿ ರವೆ, ಈ ರೀತಿ ನನಗೆ ಬೇಕಾಗಿದ್ದು. ಒಂದು ಸ್ವಲ್ಪ ಇದು ಟ್ಯಾಂಗ್ ಒಂದು ನಮ್ಮ ಸಿದ್ದಿಗೆ ಈಗ ಬಿಸಿಲಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕುಡಿದ್ನಂದ್ರೆ ಚಲೋ ಆಗ್ತೈತೆ ಅಂತ ಇದು ಒಂದು ತೊಗೊಂಬಂದೀನಿ. ಇನ್ನು ಇನ್ನೊಂದಿಷ್ಟು ಏನಿದೆ, ಸ್ವಲ್ಪ ಬಾತ್ರೂಮ್ ಐಟಮ್ಸು ಅವನೊಂದಿಷ್ಟು ತೊಗೊಂಬಂದೀನಿ, ಆ ಕಡೆಗೆ ಇಟ್ಕೊಂಡಿನಿ. ಇನ್ನೊಂದು ಏನೋ ಕೋಕಮ್ ಜ್ಯೂಸ್ ತೊಗೊಂಬಂದೀನಿ. ಆ್ಯಕ್ಚುಲಿ ಭಾಳ ಬಿಸ್ಲಿಗೆ ಭಾಳ ಚಲೋ ರೀ ಅದು, ಅದೊಂದು ತೊಗೊಂಬಂದೀನಿ, ತೋರಿಸ್ತೀನಿ. ಇದು ಬಿಸಿಲಿಗೆ ಈ ಶೆಕಿಗಂತೂ ಏನಾದರೂ ಹೊರಗಿಂದ ಬೇಕು ಅನ್ನಿಸ್ತೈತಿ. ಇನ್ನು ಚೀಸು ಏನೋ ಇದು ಮೊಜರೆಲ್ಲ ಚೀಸು ಆಫರ್ ಇತ್ತು. ಸೊ ನಮ್ಮ ಮನೆಯವರು ತಗೋ ಏನಾಗಲ್ಲ ಡೀಪ್ ಫ್ರಿಜ್ಜರ್ನಾಗಿಟ್ರೆ, ಹಿಂಗೇನಾರ ಆಫರ್ ಇತ್ತಿತ್ತು ಅಂದ್ರೆ ಅದು ಇದೊಂದು ತೊಗೊಂಬಂದಿನಿ. ಇನ್ನೊಂದು ಚೀಸ್ ಸ್ಲೈಸ್ ಬೇಕು. ನಮ್ಮ ಸಿದ್ದಣ್ಣನ ಸಾಮಾನು ನೋಡ್ರಿ ಇವು. ಒಂದಿಷ್ಟು ಬರ್ಗರ್ ತೊಗೊಂಬಂದಿನಿ, ಬರ್ಗರ್ ಬ್ರೆಡ್ ಎಲ್ಲ ಸಾಯಂಕಾಲ ಅದು ಒಂದು ಮಾಡಿಕೊಟ್ರೆ ಹೆಂಗಾಗತ್ತೆ ಅಂದ್ರೆ ಅವನು 2:45 ಆಗ್ತೈತಿ ಮನೆಗೆ ಬರೋಣ. ಮನೆಗೆ ಬಂದಮೇಲೆ ಸ್ವಲ್ಪ ಲೈಟಾಗಿ ಅನ್ನ ಸಾರು ಊಟ ಮಾಡ್ತಾನೆ ಅವನು. ಮತ್ತು 5-6 ಗಂಟೆಗೆ ಏನು ಮಾಡ್ತಾನೆ, ಕ್ಲಾಸ್ ಇತ್ತಂದ್ರೆ ಕ್ಲಾಸ್ನಾಗ ಕುಂದಿರ್ತಾ, ಅಬ್ಯಾಕಸ್ ಕ್ಲಾಸಿಗೆ ಕುಂದಿರ್ತಾನಲ್ರಿ. ಇಲ್ಲಾಂದ್ರೆ ಒಂದು ಸ್ವಲ್ಪ ಹೊತ್ತು ಹೋಗಿ ಆಟ ಆಡಿ ಬಂದುಬಿಡ್ತಾನೆ. ಮತ್ತು 7 ಗಂಟೆಯಿಂದ ಒಂದು ಸ್ವಲ್ಪ ಏನಾರು ಓದ್ತಿರ್ತಾನಲ್ಲ, ಜಲ್ದಿ ಊಟ ಮಾಡ್ತಾನೆ. ಈ ರೀತಿ ಏನಾರು ತಿಂದಂದ್ರೆ ಸಾಯಂಕಾಲ ಅವನು ಊಟ ಮಾಡೋದು ಕಡಿಮೆ, ಸ್ವಲ್ಪ ಅನ್ನ ಸಾರು. ಯಾಕಂದರೆ ಚಪಾತಿ ಕಂಪಲ್ಸರಿ ಒಯ್ದೇ ಬಿಡ್ತಾರಲ್ರಿ ಡಬ್ಬಾಕ. ಹೀಗಾಗಿ ಇಷ್ಟ ನನ್ನ ಸಾಮಾನು ತೊಗೊಂಬಂದಿರೋ, ಡಿಮಾರ್ಟ್ನಾಗ ಏನು ಭಾಳ ತೊಗೊಂಡು ಬಂದಿಲ್ಲ. ಇನ್ನೊಂದು ಸ್ವಲ್ಪ ಬಾತ್ರೂಮಿನ ಸೋಪು ಫಿನೈಲ್ ಅವು ಇರ್ತಾವಲ್ರಿ, ಅವಿಷ್ಟ ತೊಗೊಂಬಂದಿನಿ. ಹೀಗಾಗಿ ನನಗೆ monthly ಇಷ್ಟ ನನ್ನ ಗ್ರೋಸರಿ ಸಾಮಾನು ತೊಗೊಂಬರ್ತೀನಿ, ಇಷ್ಟ ಇದು ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಬಾಕಿ ಎಲ್ಲ ಹೇಳ್ಬೋದು, ಬಟ್ ಈ ರೀತಿ ಇವು ದೊಡ್ಡ ದೊಡ್ಡ ಸಾಮಾನು ತೊಗೊಂಬಂದಿರ್ತೀನಲ್ಲ, ಅವು 3-3 ತಿಂಗಳ, ಒಂದೊಂದು ಸತಿ 3.5 ತಿಂಗಳ ಹೀಗೆಲ್ಲ ಹೋಗ್ತೈತಿ. ಸೊ ಹೀಗಾಗಿ ಅದು ನನಗೆ ಗ್ರೋಸರಿ ಇಷ್ಟ ನಾವು ಖರ್ಚು ಮಾಡ್ತೀವಿ ಇಷ್ಟ ಅಂತಂದು ಏನಿಲ್ಲ. ಈಗ ಈ ಮಂತ್ನಾಗ ಇವನ್ನೆಲ್ಲ ಈ ರೀತಿದೆಲ್ಲ ಎಕ್ಸ್ಟ್ರಾ ತೊಗೊಂಬಂದ್ರೆ ಒಂದು ಸ್ವಲ್ಪ ಜಾಸ್ತಿ ಹೋಗೇ ಹೋಗತ್ತಲ್ರಿ. ಸೊ ಹೀಗಾಗಿ ಇನ್ನು ತರಕಾರಿ ಅಂದ್ರೆ ಮೇನ್ ಲೇಟನ ಆಗಿತ್ತು ಆ್ಯಕ್ಚುಲಿ ತರಕಾರಿಗೆ ಹೋಗೋದು ನಮ್ದು ಇವತ್ತು. ಖರೆ ಹೇಳ್ಬೇಕಂದ್ರೆ ಅಷ್ಟು 10:45 ಆಗಕ್ಕೆ ಬಂದಿತ್ತು ನೋಡಿರಿ. ಡಿಮಾರ್ಟಿಗೆ ಹೋಗಿ ಬಂದ ಮೇಲೆ ಮತ್ತು ನಾನೆಲ್ಲ ಪಟ ಪಟ ಹೆಚ್ಕೊಂಡಕ್ಕೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ದೆ. ಸೊ ಉಪ್ಪಿಟ್ಟು ತಿಂದು ಹೋಗಿ ಮತ್ತೆಲ್ಲ ತೊಗೊಂಡು ಬರೋಷ್ಟೊತ್ತಿಗೆ ಅಂದ್ರೆ ಆಗಲೇ ನೋಡ್ರಿ 11:30 ಆಗೈತಿ. ಸೊ ಅಂದರೂ 1 ಗಂಟೆ ತನಕ ಅಲ್ಲಿ ಮಾರ್ಕೆಟ್ ಇರ್ತೈತಿ, ಬಟ್ ರಶ್ ಕಡಿಮೆ ಇರ್ತೈತಿ, ರೇಟು ಕಡಿಮೆ ಅನಿಸ್ತೈತಿ. ಸೊ ಹೀಗಾಗಿ ಒಂದಿಷ್ಟು ಒಂದು ಅರ್ಧ ಕೆಜಿ ಹೀರೆಕಾಯಿ ತೊಗೊಂಬಂದೆ.
ಕಲ್ಲಂಗಡಿ ಹಣ್ಣು 40 ರೂಪಾಯಿ ಕೊಟ್ಟಿನಿ ನೋಡ್ರಿ. 3 ಕೆಜಿ ಐತಿ. ಹಾಂ, 45 ರೂಪಾಯಿ ಹೇಳಿದ್ದ ಅವನು. ಏನಾಯ್ತು ಅಂದ್ರೆ ಕನ್ನಡ ಕನ್ನಡ ಮಾತಾಡಕತ್ತ ಅವನು. ಯಾರೋ ಒಬ್ರು ಕನ್ನಡದವ್ರು ಇದ್ದರು, ಸೊ ಕನ್ನಡನೂ ಮಾತಾಡಕತ್ರ. ಅಲ್ಲ, ಅವರಿಬ್ರು ಗಂಡ ಹೆಂಡತಿ ಕನ್ನಡ ಮಾತಾಡೋದು ನೋಡಿ ಅವನು ಕನ್ನಡದವ್ರೇನ್ರಿ ಅಂತ ಕೇಳಿದೆ. ಸೊ ನಾನು ಮತ್ತು ಕನ್ನಡದಾಗ ಇದ್ನಲ್ಲ, ನಾನು ಕನ್ನಡದಾಗನೇ ಮಾತಾಡಿದೆ. ಸೊ ಹಿಂಗಾಗಿ 5 ರೂಪಾಯಿ. ಇನ್ನೂ 3 ಕೆಜಿ ಮೇಲೇ ಇತ್ತು. ಯಾಕಂದರೆ ಅದು ಹೋಲ್ಸೇಲ್ ಮಾರ್ಕೆಟ್ ಆಗ್ತೈತಲ್ಲ, ಹಿಂಗೆ ಒಂದೊಂದು ಸತಿ ನಮ್ಗೆ ಇದನ್ನು ಆಗ್ತೈತೆ ನೋಡಿ. 40 ರೂಪಾಯಿ ಕೊಟ್ಟ. ಇನ್ನು ಬಾಳೆಹಣ್ಣು ಅಷ್ಟು. ಆ್ಯಪಲ್ ಮಾತ್ರ 80 ರೂಪಾಯಿಗೆ ಅರ್ಧ ಕೆಜಿ ನೋಡಿರಿ. 1 ರೂಪಾಯಿನೂ ಬಿಡಲಿಲ್ಲ ನಾವು ಅಷ್ಟು. ಇನ್ನು ತರಕಾರಿ ಅಂದರೆ ಹೀರಿಕಾಯಿ ಮತ್ತು ಒಂದು ದೂದಿ ತೊಗೊಂಬಂದೀನಿ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮು, ಕೊತ್ತಂಬರಿ, ಇವೆಲ್ಲ 10-10 ರೂಪಾಯಿ ಸಿಗುತ್ತೆ ನೋಡಿರಿ. 10 ರೂಪಾಯಿಗೆ ಒಂದು ಕೊತ್ತಂಬರಿ, ಒಂದು ಮೆಂತ್ಯ ಮತ್ತು ಒಂದು ಸ್ವಲ್ಪ ಬೀನ್ಸ್ ತೊಗೊಂಬಂದಿನಿ, ಉಳ್ಳಾಗಡ್ಡಿ, ತಪ್ಪಲ. ಇದು ಖರೆ ಅಂದ್ರೆ ಭಾಳ ಭಾಳ ಲೈಕ್ ಆಗ್ತೈತಿ ಇದು ರೊಟ್ಟಿ ಜೊತೆಗೆ. ಇನ್ನು ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಮಸ್ತ್ ಅದ. ಎಷ್ಟು? 30 ರೂಪಾಯಿಗೆ ಅರ್ಧ ಕಿಲೋ. ಹಾಂ, 30 ರೂಪಾಯಿಗೆ ಅರ್ಧ ಕೆಜಿ ತೊಗೊಂಬಂದೆ ನಾನು. ಉಳ್ಕಿದ್ದೆಲ್ಲ ಸೋವಿ ಇತ್ತು. ಇದು ನೋಡಿರಿ, 10 ರೂಪಾಯಿ ಕೊಟ್ಟು, 10 ರೂಪಾಯಿ ಕೊಟ್ಟು. ಇನ್ನು ಬಾಳೆಹಣ್ಣು ಹೆಂಗೆ ಕೊಟ್ಟ? ಎಷ್ಟು ಎಕ್ಸ್ಟ್ರಾ ಅದಾವು ಅಂದರೂ ನಾನು ಇವತ್ತು ನಾಳೆ ತಿನ್ನಷ್ಟು ತಿನ್ನಂಗೆ ತೊಗೊಂಬಂದ್ಬಿಟ್ಟಿನಿ. ಯಾಕಂದರೆ ಇಟ್ಟರು ಏನಾಗ್ತಾವಂದ್ರೆ ಬಾಳೆಹಣ್ಣು ಇಟ್ಕೊಂಡು ತಿನ್ನೋದು ಬೇಡ ಅಂತ ನಮ್ಮ ಮನೆಯವರು ರೆಡಿ ಇದ್ದಿದ್ವ ತೊಗೋ ಅಂದ್ರೆ 40 ರೂಪಾಯಿಗೆ 14 ಕೊಟ್ಟ ನೋಡ್ರಿ. 40 ರೂಪಾಯಿ ಡಜನ್ ಇತ್ತು. ಎಕ್ಸ್ಟ್ರಾ ಎಕ್ಸ್ಟ್ರಾ ಎರಡು ಇದ್ವಲ್ಲ, ಸೊ ತೊಗೊಂಬಿಡ ಅಂದ್ರೆ 40 ರೂಪಾಯಿ ಕೊಡ್ತು ಪಾಪ ಆ ಹುಡುಗ. ಹಣ್ಣು ಬಾಳೆಹಣ್ಣು ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ಎರಡು ಜಾಸ್ತಿ ತಗೋರಿ, ಬಟ್ ನನ್ನ ಬಾಳೆಹಣ್ಣಿಗೆ ಹೆಸರು ಇಡಬಾಡ್ರಿ ಅಂತಂದು ಹೇಳಕತ್ತಿದ್ದ ನಾನು ನಮ್ಮ ಮನೆಯವರು. ನಾನು ಅದನ್ನು ನೀನು ಬಾಳೆಹಣ್ಣಿಗೆ ಹೆಸರು ಹೇಳಕತ್ತಿಲ್ಲಪ್ಪ, ನಾವು ಓದಿಟ್ಕೊಂಡ್ರು ಒಂದು 2 ದಿನ, 2-3 ದಿನ ಅಂತೂ ಬಾಳೆಹಣ್ಣು ತಿನ್ನೋಕ್ಕಾಗಲ್ಲ. ತೀರನ ಕಚ್ಚಾ ಇದ್ವು ಅಂದ್ರೆ ಇಡ್ಬೋದು. ಸೊ ಒಂದು 2-3 ದಿನ ತಿಂದರೆ ಒಂಥರ ಇದು ಆಗುತ್ತಲ್ಲಪ್ಪ, ನಾಳೆ ಪೂರ್ತಿ ಹಣ್ಣು ಆಗೋದು ಇದು ಆಕತಿ ಅಂತ. ನೀವು ಯಾರು ಜಾಸ್ತಿ ವೈರಿ ಹಾಕ್ರೆ ನಮ್ಗೆ ಬಾಳೆಹಣ್ಣಿಗೆ ಮಾತ್ರ ಹೆಸರು ಇಡಬಾರ್ರಿ ಅಂತಂದು. ಇನ್ನು ಹಸಿಮೆಣ್ಸಿನ್ಕಾಯಿ, ದುದ್ದನ ಹಸಿಮೆಣ್ಸಿನ್ಕಾಯಿ ನೋಡ್ರಿ, ಖಾರ ಇಲ್ಲ ಅಂತ ಕೊಟ್ಟಾನವ. ಸೊ ಒಂದು ಅರ್ಧ ಕೆಜಿ ಮೆಣಸಿನ್ಕಾಯಿ ಒಂದು ತೊಗೊಂಬಂದಿನಿ. ಇಷ್ಟು ಸಿದ್ದುನ ಕಳ್ಸಿದ ಮೇಲೆ ನನ್ನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಮೇನ್ ಇವೆರಡು ಕೆಲಸ ಮಾಡ್ಕೊಂಡೆ ನೋಡ್ರಿ. ಇನ್ನು ನಂಗೆ ಒಳ್ಳೆ ಡಬ್ಬ ಬಂದುಬಿಡ್ತು ಅಂದ್ರೆ ಒಂದು 2-3 ತಿಂಗಳ ಟೆನ್ಷನ್ ಇಲ್ಲ. ಮತ್ತು ಗೋಧಿ ಅಂತೂ ಹೋದ ತಿಂಗಳ ತೊಗೊಂಬಂದಿವಿ, ಅಕ್ಕಿ ಪಾಕೆಟನ್ನು ತೊಗೊಂಬಂದಿವಿ. ಇವನ್ನ ಒಂದಿಷ್ಟು ದೊಡ್ಡ ದೊಡ್ಡ ಸಾಮಾನು ಏನು ಅದಾವಲ್ಲ, ನಾನು ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ಬರ್ತೀನಿ. ಸೊ ಅಂದಂಗೆ ಒಂದು ಮರ್ತೀನಿ ನೋಡ್ರಿ, ನಮ್ಮ ಮನೆಯವ್ರಿಗೆ ಹೇಳ್ಬೇಕಲ್ಲ, ಬೋರಿಕ್ ಪೌಡರ್ ಅಂತ ಇರ್ತದಲ್ಲ, ಜೋಳಕ್ಕೆ ಹಿಂಗೆ ಮಿಕ್ಸ್ ಮಾಡ್ತಾರಲ್ರಿ, ಅದೊಂದು ಮರ್ತೆ ನೋಡಿ, ಅದೊಂದು ತೊಗೊಂಬರ್ಬೇಕು. ಸೊ ಇಷ್ಟು ಇವತ್ತಿನ ನನ್ನ ಮಾರ್ನಿಂಗ್ ರುಟೀನು ಸ್ವಲ್ಪ ಚೇಂಜ್ ಆಗ್ಯಾನ ಐತೆ ನೋಡ್ರಿ ಇವತ್ತು. ಅಡುಗೆ ಆಮೇಲೆ ಮಾಡ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ಸ್ವಲ್ಪ ಅನ್ನ ಸಾರು ಮಾಡ್ತೀನಿ. ಮಜ್ಜಿಗೆ ಅದಾವೆ, ಮೊದ್ಲು ಮನೆಯವ್ರಿಗೆ ಮಜ್ಜಿಗೆ ಮಾಡಿಡ್ತೀನಿ. ಯಾಕಂದ್ರೆ ಈ ಫ್ರೂಟ್ಸ ಜಾಸ್ತಿ ತಿನ್ನಕಂದ್ಬಿಟ್ಟು ನಾವು ಖರೆ ಹೇಳ್ಬೇಕಂದ್ರೆ ಈಗ ಬರೀ ನೀರು ಕುಡಿಸತಿ, ಉಪ್ಪಿಟ್ಟು ತಿಂದ್ಮೇಲೆ ಊಟನ ಬೇಡ ಅನಿಸತಿ. ಬಂದ ತಕ್ಷಣ ನಮ್ಮ ಮನೆಯವ್ರಿಗೆ ಕಲ್ಲಂಗಡಿ ಹಣ್ಣು ಇಲ್ಲ ಬಾಳೆಹಣ್ಣು ಅದು ನಂಗೆ ಇಷ್ಟ ತಿಂತಾರೆ. ತಿಂದು ಮತ್ತು ಮಧ್ಯಾಹ್ನ ಏನಾರ ಒಂದು ಸ್ವಲ್ಪ ಅನ್ನ ಸಾರು ಮಾಡ್ಕೊಂಡು ಭಾಳಷ್ಟು ಟೈಮ್ ಐತಿ ಇನ್ನು ಅಂತಂದು ಹೇಳಿ ಇಷ್ಟು ಈಗ ಎತ್ತಿ ಇಟ್ಕೋತೀನಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು, ತರಕಾರಿ ತಂದೆ ಅಂದರೆ ಏನಾಗ್ತದೆ ಅಂದರೆ ಫ್ರಿಜ್ಜು ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊಂಬಿಡ್ತೀನಿ. ಮತ್ತು ಇನ್ನೊಂದು ವಾರ ಟೆನ್ಷನ್ ಇಲ್ಲ ನೋಡಿರಿ. ಸೊ ಇವನ್ನೆಲ್ಲ ಮಾಡ್ಕೋತೀನಿ. ಮಾಡಿಕೊಂಡು ಮತ್ತು ಸ್ವಲ್ಪ ಅನ್ನ ಸಾರು ಮಾಡಿಕೊಂಡು ಫ್ರೀಜರ್ನಾಗ ಇಡ್ತೀನಿ. ಆ್ಯಕ್ಚುಲಿ ಬಂದ ತಕ್ಷಣ ಫ್ರೀಜರ್ನಾಗೆ ಇಟ್ಬಿಡುತ್ತೆ, ಯಾಕಂದ್ರೆ ಟೈಮು ಇರಲಿಲ್ಲ. ನಮ್ಮ ಮನೆಯವ್ರು ಪಟ್ನ ಊಟ ಮಾಡು ಮತ್ತು ತರಕಾರಿಗೆ ಹೋಗೋಣ ಅಂದರೆ, ಯಾಕಂದ್ರೆ ಇಲ್ಲ ಅಂದ್ರೆ ನಾನು ಒಬ್ಬಾಕೆ ಹೋಗ್ಬೇಕಾಗ್ತದೆ. ನಮ್ಮ ಮನೆಯವರಿದ್ದರೆ ಸ್ವಲ್ಪ ಈಸಿ ಆಗ್ತದಲ್ಲ. ಇಲ್ಲ ಗಾಡಿ ಹೊಡ್ಕೊಂಡು ಬರೋದಂದ್ರೆ ನನಗೆ ಖರೆ ಅಂದ್ರೆ ಬಿಸಿಲಾಗಿದ್ದು ಆಗ್ಬಿಡುತ್ತಲ್ಲ. ಸ್ವಲ್ಪ ಅವ್ರು ಫ್ರೀ ಇದ್ದರು ಅಂದರೆ ಈ ರೀತಿ. ಬಟ್ ಡಿಮಾರ್ಟಿಗೆ ಅಂತೂ ನಾನು ಒಬ್ಬಾಕೆ ಅಂತೂ ಹೋಗಂಗಿಲ್ಲ, ನಮ್ಮ ಮನೆಯವರು ನಾನು ಹೋಗೋದು. ಎಷ್ಟು ಅವ್ರು ಬ್ಯುಸಿ ಇದ್ದರು ಟೈಮ್ ಇದ್ದಾಗ ನಾನು ಹೋಗಿರ್ತೀನಿ. ಏನಾದರೂ ಸಾಮಾನು ಸ್ವಲ್ಪ ಕಡಿಮೆ ಇತ್ತಂದ್ರೆ ನಾನು ಅಡ್ಜಸ್ಟ್ ಮಾಡ್ತೀನಿ ಹೊರತು ನಾನು ಈ ಥರ ಸಾಮಾನು ತರೋದೈತೆ ಅಂದ್ರೆ ನಾವಿಬ್ಬರೂ ಹೋಗಿರ್ತೇವೆ ಹೆಚ್ಚಾಗಿ. ಬೆಳಗ್ಗೆ ಏನಾದ್ರು ಒಂದು ತಾಸ್ನಾಗ ಹೋಗಿ ಬಂದ್ಬಿಡ್ತೀವಿ, ಒಂದು ತಾಸು ಒಂದೂವರೆ ತಾಸು. ನಾವೇನಾದರೂ ಅಲ್ಲೇ ನೋಡ್ಕೋತಾ ನಿಂತ್ಕೊಂಡ್ವಿ ಅಂದ್ರೆ ಅದು ಇದು ಏನೇನಾರು ಆಫರ್ ಇರ್ತಾವಲ್ಲ ರೀ, ಆಮೇಲೆ ಏನಾರು ರೇಟು ಗೊತ್ತಾಗ್ತೈತಿ. ಸೊ ಹಂಗೇನಾರ ಇದ್ದಾಗ ಒಂದು ಸ್ವಲ್ಪ ಲೇಟ್ ಆಕತಿ, ಬಾಕಿ ಇಲ್ಲ ಅಂತಂದ್ರೆ ಮತ್ತೆ ಬೇಗನೆ ಬಂದುಬಿಡ್ತೀವಿ. ಸೊ ಇಷ್ಟಾತು ನೋಡ್ರಿ ಇವತ್ತಿನ ಮಾರ್ನಿಂಗ್ ರುಟೀನ್ ಅಂದರೆ ಈ ಥರ ಇತ್ತು ನಂದು ಮೇನ್ ಮಾರ್ನಿಂಗ್ ರುಟೀನ್. ಜೊತೆಗೆ ಡಿಮಾರ್ಟ್ ಶಾಪಿಂಗ್ ಆಯ್ತು, ಮತ್ತು ನಮ್ಮದು ತರಕಾರಿ ಯಾವುದಿದು ಮೋಶಿ ಮಂಡೈ, ಮೋಶಿ ಮಂಡೈ ಅಂತೀವಿ ನಾವು, Moshi market, wholesale vegetable market. So ಇದಿಷ್ಟು ಅಲ್ಲಿ ಹೋಗಿದ್ದೆ. ಸೊ ಅದಿಷ್ಟು ವೆಜಿಟೇಬಲ್ ಶಾಪಿಂಗ್ ಆಯ್ತು ಮತ್ತು grocery shopping, ಇವೆರಡು ಕೆಲಸ ಮುಗೀತು. ಮಧ್ಯಾಹ್ನ ಏನೈತಲ್ರಿ ರೂಟೀನ್, ಸಿದ್ದನ್ ಕರ್ಕೊಂಬರೋದು, ಮತ್ತು ಅವ್ನ್ದು ಇವತ್ತಿನ ಕ್ಲಾಸ್ ಇಲ್ಲ, ಸಿದ್ದನ್ ಕರ್ಕೊಂಬರೋದು, ಮತ್ತು ಅವನ ಹೋಮ್ವರ್ಕ್ ಏನಾದರೂ ಚೆಕ್ ಮಾಡೋದು. ಈ ಒಂದು ಸ್ವಲ್ಪ ಒಂದು ಈ ವರ್ಷ ಸ್ವಲ್ಪ ಟೈಮ್ ಟೇಬಲ್ ಚೆಕ್ ಮಾಡಿ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಫೋರ್ತ್ ಸ್ಟ್ಯಾಂಡರ್ಡಿಗೆ ಹೋದ್ನಲ್ರಿ, ಹೀಗಾಗಿ ಸ್ವಲ್ಪ ಸ್ಟ್ರಿಕ್ಟಾಗಿ ಟೈಮ್ ಟೇಬಲ್ ಹಾಕೋನು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಅಬ್ಯಾಕಸು ಥರ್ಡ್ ಲೆವೆಲ್. ಸೊ ಹೀಗಾಗಿ ಒಂದು ಸ್ವಲ್ಪ ಚೇಂಜ್ ಮಾಡ್ಬೇಕಂತ ಅಂದ್ಕೊಂಡು ಹೆಂಗೂ ಇದು ಒಂದು ತಿಂಗಳು ಹಾಗೂ ಹಿಂಗೂ ನಡೀತೈತಿ. ಮೇ ಅಂತೂ ಮತ್ತೆ ರಜಾ ಕೊಡ್ತಾರೆ, ಮತ್ತು ಜೂನಕ್ಕಂತೂ ಸ್ಟ್ರಿಕ್ಟಾಗಿ ಹ್ಞೂ ಹ್ಞೂ ಮಮ್ಮಿ ನಾನು ಅದೇ ಥರ ಟೈಮ್ ಟೇಬಲ್ ಹಾಕ್ಕೋತೀನಿ ಅಂತ ಅಂದಾನ. ಸೊ ನೋಡೋಣ. ಇಷ್ಟು ಥರ ನಡ್ದೈತೆ ನೋಡ್ರಿ ಈ ಥರ ಎಲ್ಲ. ಸೊ ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನು ಈ ಥರ ಇತ್ತು ನೋಡಿರಿ. ಮಾರ್ನಿಂಗ್ ರೂಟೀನು ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನಾಳೆ. ಅಲ್ಲಿವರೆಗೂ ಬಾಯ್.